ಸ್ನೇಹಿತರೆ ನಮಸ್ಕಾರ. ಇದೇ ತಿಂಗಳ ಮಾರ್ಚ್ ಒಂಬತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಆ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ದಿವಂಗತ ಮಹೇಂದ್ರ ಕುಮಾರ್ ಅವರ ಆ, ಒಂದು ಆತ್ಮಕಥನ ನವೀನ್ ಸೂರಂಜ್ ಅವರ ಲೇಖನದಲ್ಲಿ ಮೂಡಿಬಂದಿದೆ. ಆ, ನಡುಬಗ್ಗಿಸದ ಎದೆಯ ಧ್ವನಿ ಅಂತ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಮಹೇಂದ್ರ ಕುಮಾರ್ ಅವರ ಹೋರಾಟದ ಒಡನಾಡಿಗಳನ್ನು ಏನು ಸಂಪರ್ಕಿಸಿ ಅವರ ಅನುಭವಗಳನ್ನು, ಮಹೇಂದ್ರ ಕುಮಾರ್ ಅವರ ಒಡನಾಟವನ್ನು ಎಲ್ಲ ಒಂದು ಕಡೆ ಕ್ರೋಢೀಕರಿಸಿ, ಅವರ ಮ- ಏನು ವಿಡಿಯೋಗಳನ್ನು, ಸಮಾಜಕ್ಕೆ ನೀಡಿರುವ ಸಂದೇಶಗಳನ್ನು ಒಂದು ಕಡೆ ಕ್ರೋ- ಕ್ರೋಢೀಕರಿಸಿ ಈ ಸಮಾಜವನ್ನು ತಿದ್ದುವ ಕಡೆಗೆ ನವೀನ್ ಸೂರಂಜಿಯವರು ಒಂದು ಹೆಜ್ಜೆ ಮುಂದಿಟ್ಟು ಆ, ನಡು ಬಗ್ಗಿಸದ ಎದೆಯ ಧ್ವನಿ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡೋದಕ್ಕೆ ಆ, ಮುಂದಾಗಿದ್ದಾರೆ. ಹಾಗೆ ಪುಸ್ತಕ ತಯಾರಿಯಾಗಿದೆ. ಲಡಾಯಿ ಪ್ರಕಾಶನ ಈ ಪುಸ್ತಕವನ್ನು ಪ್ರ ಏನು ಪಬ್ಲಿಸಿಟಿ ಮಾಡೋದಕ್ಕೆ ಮುಂದೆ ಬಂದಿದೆ. ಹಾಗಾಗಿ ಈ ನಮ್ಮ ಧ್ವನಿಯ ಏನು ಸಂಸ್ಥಾಪಕರಾದಂಥ ದಿವಂಗತ ಮಹೇಂದ್ರ ಕುಮಾರ್ ಶಾಂತಿ, ಸಹಬಾಳ್ವೆ ಮತ್ತು ಸಾಮರಸ್ಯ ಏನು ಘೋಷಣೆಯನ್ನು ಇಟ್ಕೊಂಡು ನಮ್ಮ ಧ್ವನಿಯನ್ನು ಆರಂಭ ಮಾಡಿದರು. ಕೋಮುವಾದಿಗಳ ವಿರುದ್ಧ ಏನು ಬಡ ಮಕ್ಕಳನ್ನು ಇವತ್ತು ಕೋಮುವಾದ ಸಂಘಟನೆಗಳು ತಗೋ ಜೊತೆಗೆ ಧರ್ಮದ ಅಫೀಮನ್ನು, ದೇವರ ಅಮಲನ್ನು ಪಿತ್ತ ನೆತ್ತಿಗೇರಿಸಿ ಅವರನ್ನು ಇವತ್ತು ದಾರಿ ತಪ್ಪಿಸ್ತಾ ಇದೆ. ಅಂತಹ ತಪ್ಪು ದಾರಿ ಹಿಡಿದ ಯುವಕರನ್ನು ಸರಿದಾರಿಗೆ ಪ್ರಯ ತರುವ ಪ್ರಯತ್ನವನ್ನು ಮಹೇಂದ್ರ ಕುಮಾರ್ ಅವರು ಪ್ರಾಮಾಣಿಕವಾಗಿ ಮಾಡ್ತಾ ಬಂದರು. ನಮ್ಮ ಧ್ವನಿ ಅಂತ ಒಂದು ದೊಡ್ಡ ಯುವ ಪಡೆಯನ್ನು ಕಟ್ಟಿದರು. ಅಂತಹ ಒಬ್ಬ ಮಹಾನ್ ವ್ಯಕ್ತಿ ಚೇತನವನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಇಂಥ ಹೋರಾಟದ ಒಂದು ಗಟ್ಟಿ ಧ್ವನಿ, ಆ, ದಿಟ್ಟತನದ ಹೋರಾಟಗಾರರನ್ನು ನಾವು ಕಳ್ಕೊಂಡಿದ್ದೀವಿ. ಅವರ ಆತ್ಮಕಥೆಯನ್ನು, ಅವರ ಒಂದು ಏನು ಅನುಭವಗಳನ್ನು ಜನರಿಗೆ ತಲುಪಿಸುವ ಮೂಲಕ ನಮ್ಮ ಧ್ವನಿ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ನಮ್ಮ ಧ್ವನಿ ಯಾವತ್ತು ನಿರಂತರವಾಗಿ ಕಾರ್ಯನಿರ್ವಹಿಸ್ತಾನೆ ಇದೆ, ಮುಂದೆನೂ ನಿರ್ವಹಿಸುತ್ತೆ. ಮಹೇಂದ್ರ ಕುಮಾರ್ ಅವರ ಆದರ್ಶಗಳನ್ನು ಎತ್ತಿ ಹಿಡಿಯೋದಕ್ಕೆ ನಮ್ಮ ಧ್ವನಿ ಸದಸ್ಯರು ನಾವೆಲ್ಲ ಸಿದ್ಧರಾಗಿದ್ದೀವಿ. ಮಹೇಂದ್ರ ಕುಮಾರ್ ಅವರು ವಿಧಿವಶರಾಗುವುದಕ್ಕಿಂತ ಮುಂಚೆನೇ ಅವರಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಅವರು ನಾನು ವಿಧಿವಶ ಆಗ್ಬಿಡ್ತೀನಿ ಅಂತ ಅವರು ಒಂದು ದೊಡ್ಡ ಯುವ ಪಡೆಯನ್ನು ಕಟ್ಟಿದರು. ಸಮಾನ ಮನಸ್ಕರನ್ನು ಸೇರಿಸಿ ಜಾತಿ ಧರ್ಮ ಭೇದ ಇಲ್ಲದೆ ಶಾಂತಿ, ಸಹಬಾಳ್ವೆ, ಸಾಮರಸ್ಯ ಸಾರುವಂತಹ I T B T ಕಂಪ್ನಿಗಳಲ್ಲಿರುವಂತಹ ವ್ಯಕ್ತಿಗಳಿಂದ ಹಿಡಿದು ಸಾಮಾನ್ಯ ಕೂಲಿ ಮಾಡುವ ಪ್ರಜೆಯ ತನಕ ಎಲ್ಲರನ್ನೂ ಸೆಳೆದಿದ್ರು. ಅವರ ಒಂದು ಮಾತುಗಾರಿಕೆ, ಅವರ ಒಂದು ಸಂಘಟನಾ ಚಾರಿ ಚ ಚಾತುರ್ಯದಿಂದ. ಅಂತಹ ಒಬ್ಬ ಮಹಾನ್ ಚೇತನದ ಆಶಯಗಳನ್ನು ಮುಂದಿನ ಪೀಳಿಗೆಗೆ ನಾವು ಕೊಂಡೊಯ್ಯಬೇಕಾಗಿದೆ. ಅವರಿಗೆ ಅವರ ಆದರ್ಶಗಳನ್ನು ತಿಳಿ ಹೇಳಬೇಕಾಗಿದೆ. ಕೋಮುವಾದಿ ಸಂಘಟನೆಗಳಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸಿ ಮುಂದಿನ ಏನು ಒಂದು ಯುವ ಪೀಳಿಗೆಯನ್ನು ಹಿಂಸಾತ್ಮಕ ಚಟುವಟಿಕೆಗಳಿಂದ ರಕ್ಷ ರಕ್ಷಣೆ ಮಾಡಬೇಕಾಗಿದೆ. ಇಂತಹ ಕೆಲಸವನ್ನು ನಮ್ಮ ಧ್ವನಿ ನಿರಂತರವಾಗಿ ಮಾಡುತ್ತೆ, ಮುಂದೆಯೂ ಮಾಡುತ್ತೆ. ಮುಂದೆ ಯಾವಾಗಲೂ ನಮ್ಮ ಧ್ವನಿ ಯಾವತ್ತೂ ಈ ಮಹೇಂದ್ರ ಕುಮಾರ್ ಅವರ ಆಶಯಗಳನ್ನು ಮುಂದೆ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಪಡುತ್ತೆ. ಈ ನಿಟ್ಟಿನಲ್ಲಿ ನವೀನ್ ಸೂರಂಜಿ ಅವರು ಬರೆದಿರ್ತಕ್ಕಂತಹ ಮಹೇಂದ್ರ ಕುಮಾರ್ ಅವರ ಆತ್ಮಕಥನ ನಡುಬಗ್ಗಿಸದ ಎದೆ ಧ್ವನಿ ಪುಸ್ತಕ ಬಿಡುಗಡೆಯನ್ನು ಗಾಂಧಿ ಭವನದಲ್ಲಿ ಲಡಾಯಿ ಪ್ರಕಾಶನ ನಮ್ಮ ಧ್ವನಿಯ ಸಹಯೋಗದೊಂದಿಗೆ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸಚಿವರಾದಂತಹ ಸಪ್ ಸಚಿವ ಸಂಪುಟದ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ಖ್ಯಾತ ಚಲನಚಿತ್ರ ನಟ ಪ್ರಕಾಶ್ ರೈ ಅವರು ಬರ್ತಾ ಇದ್ದಾರೆ. ಹಾಗೆ ಅವರ ಜೊತೆ ನಯನ ಮೋಟಮ್ಮ, ಸುಧೀರ್ ಕುಮಾರ್ ಮುರಳ್ಳಿ, ಮುನೀರ್ ಕಾಟಿಪಾಳ್ಯ, ಹಾಗೆ ನಿಕೇತ್ ರಾಜ್ ಮೌರ್ಯ, ಇನ್ನೂ ಮುಂತಾದ ಮಹೇಂದ್ರ ಕುಮಾರ್ ಅವರ ಗರಡಿಯಲ್ಲಿ ಪಡೆದಂತಹ ಅನೇಕ ಏನು ಯುವಕರು ಅಲ್ಲಿ ಸೇರ್ತಾ ಇದ್ದಾರೆ. ತಾವೆಲ್ಲ ಬನ್ನಿ. ಮಹೇಂದ್ರ ಕುಮಾರ್ ಆಶಯ ಏನಿತ್ತು ಅದನ್ನು ನಾವೆಲ್ಲ ಮುಂದಿನ ಪೀಳಿಗೆ ಶಾಂತಿಯುತವಾಗಿ ನೆಮ್ಮದಿಯಾಗಿ ಬದುಕುವಂತೆ ಮಾಡಬೇಕಾದ್ರೆ ಇವತ್ತು ನಾವು ಕೋಮುವಾದದಿಂದ ಆಗ್ತಾ ಇರೋ ಅನಾಹುತಗಳನ್ನು, ಧರ್ಮದ ಅಫೀಮು ತುಂಬಿಕೊಂಡಿರ್ತಕ್ಕಂತಹ ಏನು ಜನರನ್ನು ಅದರಿಂದ ಹೊರತರಬೇಕಾಗಿದೆ. ಆ ಕೆಲಸವನ್ನು ನಾವೆಲ್ಲ ಒಟ್ಟಿಗೆ ಮಾಡೋಣ. ಈ ಮಹೇಂದ್ರ ಕುಮಾರ್ ಅವರ ಆತ್ಮಕಥನ ಪುಸ್ತಕ ನಮ್ಮನ್ನೆಲ್ಲ ಮುಂದುವರಿಯೋದಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ಈ ಪುಸ್ತಕ ಒಂದು ಮಾರ್ಗದರ್ಶನ ಕೂಡ ಆಗುತ್ತೆ. ಆದ್ದರಿಂದ ತಾವೆಲ್ಲ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡೋಣ. ಹಾಗೆ ಮುಂದಿನ ಪೀಳಿಗೆ ಏನು ಹಾದಿ ತಪ್ಪುತ್ತಿರುವಂಥ ಯುವಕರನ್ನು ಸರಿದಾರಿಗೆ ತರುವ ಕೆಲಸ ನಮ್ಮೆಲ್ಲರ ಮೇಲೆ ಇದೆ, ನಮ್ಮೆಲ್ಲರ ಜವಾಬ್ದಾರಿಯೂ ಹೌದು. ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ ನಮ್ಮ ಜವಾಬ್ದಾರಿಯಾಗಿದೆ. ಆ ಕೆಲಸವನ್ನು ನಾವೆಲ್ಲ ಮಾಡೋಣ. ತಾವೆಲ್ಲ ಸಮಾನ ಮನಸ್ಕ ಸ್ನೇಹಿತರು, ಜಾತಿ ಧರ್ಮ ಎಲ್ಲ ಬಿಟ್ಟು ಶಾಂತಿ, ಸೌಹಾರ್ದ, ಸಹಬಾಳ್ವೆ ಏನು ಮಹೇಂದ್ರ ಕುಮಾರ್ ಅವರು ಸಾರಿದ್ರು, ಆ ಒಂದು ಧ್ಯೇಯ ವಾಕ್ಯ ಘೋಷಣೆಗೆ ತಾವೆಲ್ಲರೂ ಬರ್ತೀರಾ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಈ ಮೂಲಕ ಆತ್ಮೀಯವಾಗಿ ನಮ್ಮ ಧ್ವನಿಯ ತಂಡದ ಪ ಬಳಗದ ಪರವಾಗಿ ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಆಹ್ವಾನ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಬ ಬನ್ನಿ, ತಮ್ಮ ಸ್ನೇಹಿತರನ್ನು ಕರ್ಕೊಂಬನ್ನಿ. ಸಮಾನ ಮನಸ್ಕ ಸಂಘಟನೆಗಳು ಹಾಗೂ ಯುವ ನಾಯಕರು, ಆ, ಸುಮಾರು ಚಳುವಳಿದಾರರು ಎಲ್ಲ, ಆ, ರೈತ ಚಳುವಳಿದಾರರು, ದಲಿತ ಸಂಘಟನೆಗಳು ಎಲ್ಲ ಸಮಾನ ಮನಸ್ಕ ಸ್ನೇಹಿತರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಮಹೇಂದ್ರ ಕುಮಾರ್ ಅವರನ್ನು, ಅವರ ಕನಸನ್ನು ನನಸು ಮಾಡುವತ್ತ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ, ಆ, ತಮ್ಮೆಲ್ಲರನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಮ್ಮ ಧ್ವನಿ ಬಳಗದ ಪರವಾಗಿ ಆಹ್ವಾನ ನೀಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.